ಭಕ್ತರಹಳ್ಳಿ ಗ್ರಾಮದಲ್ಲಿ ಶ್ರೀ ಎಲ್ಲಮ್ಮ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವ. ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜನಪ್ಪ ಶ್ರದ್ಧಾ ಭಕ್ತಿಯಿಂದ ದೇವಿಯ ದರ್ಶನ ಪಡೆದರು. ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮದಲ್ಲಿ ವರ್ಷಗಳ ಕನಸು ಇಂದು ಸಾಕಾರಗೊಂಡಿತು. ಭಕ್ತರ ನಂಬಿಕೆಯ ಪ್ರತಿರೂಪವಾಗಿ ಕಟ್ಟಡ ರೂಪ ಪಡೆದಿದ್ದ ಶ್ರೀ ಎಲ್ಲಮ್ಮ ದೇವಾಲಯದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವ ವೈಭವದಿಂದ ನೆರವೇರಿತು. ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಆರಂಭವಾದ ದೇವಾಲಯದ ನಿರ್ಮಾಣ ಕಾರ್ಯವು ಗ್ರಾಮಸ್ಥರ ಸಹಕಾರದಿಂದ, ದಾನಿಗಳ ಧಾರ್ಮಿಕ ನಂಬಿಕೆಯಿಂದ ಹಾಗೂ ದೇವಿಯ ಅನುಗ್ರಹದಿಂದ ಪೂರ್ಣಗೊಂಡು ಇಂದು ಸಾರ್ವಜನಿಕರ ಅನುಗ್ರಹಕ್ಕೆ ಲಭಿಸಿತು. ಹೋಮ, ಹವನ, ಪೂಜಾ ಕೈಂಕರ್ಯಗಳೊಂದಿಗೆ ಈ ಪವಿತ್ರ ಕಾರ್ಯ ಆರಂಭವಾಯಿತು. ಸುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀ ಎಲ್ಲಮ್ಮ ದೇವಿಯ ದರ್ಶನ ಪಡೆದು ತಮ್ಮ ಮನಸ್ಸಿಗೆ ಶಾಂತಿಯ ನಿಜವಾದ ಸ್ಪರ್ಶವನ್ನು ಅನುಭವಿಸಿದರು. ಇಂದು ಭಕ್ತರಹಳ್ಳಿ ಒಂದು ದೀಪೋತ್ಸವದ ಸೌಂದರ್ಯಕ್ಕೆ ತಿರುಗಿತು. ವಿದ್ಯುತ್ ದೀಪಾಲಂಕಾರ, ಹೂವಿನ ಹಾರಗಳು ಹಾಗೂ ಹರ್ಷೋಲ್ಲಾಸದಿಂದ ಕೂಡಿದ ಗ್ರಾಮಸ್ಥರ ಸಾಂಘಿಕತೆ ಎಲ್ಲರ ಮನಸ್ಸಿಗೆ ಪ್ರೇರಣೆಯಾಯಿತು. ದೇವಿಯ ದರ್ಶನಕ್ಕಾಗಿ ಜನಸಾಗರ ಹರಿದು ಬಂದಿತ್ತು. ಬಂದಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿ ದೇವರ ದರ್ಶನ ಪಡೆದರು. ಸಮಾಜ ಸೇವಕರು ಹಾಗೂ ಶಿಡ್ಲಘಟ್ಟದ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜನಪ್ಪ ಶ್ರೀ ಎಲ್ಲಮ್ಮ ದೇವಿ ದರ್ಶನ ಪಡೆದು ಮಾತನಾಡಿದ ಅವರು, ಶ್ರೀದೇವಿ ನಮ್ಮ ಎಲ್ಲರ ಮೇಲೆ ಕರುಣೆ ತೋರಲಿ, ಆರೋಗ್ಯ, ಮಳೆ, ಬೆಳೆಯ ಭಾಗ್ಯ, ಶಾಂತಿ, ನೆಮ್ಮದಿ ನೀಡಲಿ. ಈ ದೇವಾಲಯ ಊರಿನ ಒಗ್ಗಟ್ಟಿನ ಪ್ರತಿಕೃತಿಯಾಗಿದೆ ಎಂದು ಭಾವಪೂರ್ಣವಾಗಿ ಹೇಳಿದರು.
ಒಗ್ಗಟ್ಟಿನ ಒಂದು ಪ್ರಯತ್ನದಿಂದ ಏನಪ್ಪ ಆಗ್ತದೆ ಅಂದ್ರೆ ಈ ರೀತಿಯಿಂದ ಒಂದು ಒಳ್ಳೆ ಕೆಲಸ ಆಗ್ತದೆ, ಕೆರೆ ಕಟ್ಟೆಗಳ ನಿರ್ಮಾಣ ಆಗ್ತದೆ, ದೇವಸ್ಥಾನಗಳ ನಿರ್ಮಾಣ ಆಗ್ತದೆ, ಊರು ಚೆನ್ನಾಗಿರ್ತದೆ. ಹೆಂಗ್ ಚೆನ್ನಾಗಿರ್ತದೆ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ, ನನ್ನದು ಅಂತ ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ್ರೆ ಏನ್ ಕೆಲಸ ಬೇಕಾದ್ರೂ ಸಾಧನೆ ಆಗ್ತದೆ. ಆ ರೀತಿಯಾಗಿ ಇಲ್ಲಿ ನೆರೆದಿರಂತ ಎಲ್ಲ ಮುಖಂಡರುಗಳು ಮತ್ತೆ ಎಲ್ಲಮ್ಮ ದೇವಸ್ಥಾನದ ಎಲ್ಲ ಟ್ರಸ್ಟ್ನ ಪದಾಧಿಕಾರಿಗಳು ಜವಾಬ್ದಾರಿ ತಗೊಂಡು ಊರಿನಲ್ಲಿ ಪ್ರತಿಯೊಬ್ಬರ ಹತ್ರನೂ ಸಹ ತಮ್ಮ ಸಮಯನ ಮುಡುಪಿಟ್ಟು ಯಾರ್ಯಾರು ಸಹಾಯ ಮಾಡ್ತಾರೆ, ತಾವು ಸಹ ಗ್ರಾಮದಿಂದ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಲಿ, ಪುನರ್ ಪ್ರತಿಷ್ಠಾಪನೆ ಆಗಲಿ, ಇದು ಸಾರ್ವಜನಿಕರಿಗೆ ಸೇವೆಗೆ ಸಮರ್ಪಣೆ ಆಗಲಿ, ಆ ತಾಯಿಯ ಆಶೀರ್ವಾದ ಎಲ್ರಿಗೂ ಆಗಲಿ ಅಂತೇಳಿ ಇಷ್ಟೊಂದು ಒಂದು ವೈಭವಿತ ಒಂದು ಕಟ್ಟಡ ನಿರ್ಮಾಣ ಮಾಡಿ ದೇವ್ರಿಗೆ ಇವತ್ತು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರೋಂಥದ್ದು. ಈ ಒಂದು ಧಾರ್ಮಿಕ ಕಾರ್ಯ ಬಹಳಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಆ ನಿಟ್ಟಿನಲ್ಲಿ ಎಲ್ಲ ಸಾರ್ವಜನಿಕರ ಸೇವೆಗೂ ಸಹ ಇವತ್ತು ಅವಕಾಶ ಆಗಿರೋಂಥದ್ದು. ಆ ನಿಟ್ಟಿನಲ್ಲಿ ಆ ತಾಯಿ ಎಲ್ಲಮ್ಮ ಎಲ್ರಿಗೂ ಸಹ ಶುಭ ಹಾರೈಸಲಿ, ಇದಕ್ಕಾಗಿ ಶ್ರಮಿಸಿದಂಥವ್ರಿಗೂ ಸಹ ದೇವರು ಆಶೀರ್ವದಿಸ್ಲಿ. ಎಲ್ಲ ಸಾರ್ವಜನಿಕರು ಭಕ್ತಾದಿಗಳಿಗೆ ದೇವ ತಾಯಿಯ ಕೃಪೆಯಿಂದ ಈ ಬಾರಿ ಹೆಚ್ಚು ಮಳೆ ಬೆಳೆ ಆಗಲಿ, ಒಳ್ಳೇದಾಗ್ಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ನಮ್ಮನ್ನು ಕರೆದು ಇಲ್ಲಿ ಗೌರವಿಸಿರ್ತೀರಿ. ತಮಗೂ ಸಹ ಧನ್ಯವಾದಗಳನ್ನ ತಿಳಿಸಿ ಎಲ್ರಿಗೂ ಶುಭ ಆಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.
ಈ ಪವಿತ್ರ ಸಂದರ್ಭಕ್ಕೆ ಮಾಜಿ ಶಾಸಕ ವಿ ಮುನಿಯಪ್ಪ, ಭಕ್ತರಳ್ಳಿ ಮುನೇಗೌಡ, ಚಿದಾನಂದಮೂರ್ತಿ, ಮುನಿಸ್ವಾಮಿ, ವಿಶ್ವನಾಥ್, ಮಧುಗೌಡ, ಮಳಮಾಚನಹಳ್ಳಿ ರಮೇಶ್, ಮುನಿರಾಜು, ಸಂತೋಷ್, ನಿರಂಜನ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳನ್ನು ಗ್ರಾಮಸ್ಥರ ಪರವಾಗಿ ಕೊಂಡಾಡಿದ ಕಾಂಗ್ರೆಸ್ ಮುಖಂಡ ವಿಶ್ವನಾಥ್, ಗೌರವ ಸನ್ಮಾನದೊಂದಿಗೆ ಆತ್ಮೀಯವಾಗಿ ಸತ್ಕರಿಸಿದರು. ಈ ಮಹೋತ್ಸವವು ದೇವಿಯ ಕೃಪೆಯಿಂದ ಗ್ರಾಮಕ್ಕೆ ಹೊಸ ಶಕ್ತಿಯನ್ನು ತುಂಬಿದೆ. ಭಕ್ತರಹಳ್ಳಿ ಇಂದು ಶ್ರದ್ಧೆ, ಒಗ್ಗಟ್ಟು, ಸಂಸ್ಕೃತಿಯ ಹಬ್ಬವಾಗಿತ್ತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ನಮ್ಮ ಗ್ರಾಮದ ಹಿರಿಯರಾದಂಥ ಮುನೇಗೌಡಣ್ಣವರೇ, ರಾಮಚಂದ್ರನವರೇ, ವೆಂಕಟಪ್ಪನವರೇ, ನಮ್ಮೆಲ್ಲ ಆತ್ಮೀಯ ಯುವ ಮುಖಂಡರುಗಳೇ, ವಿಶ್ವನಾಥ್ ಅವರೇ, ಮುನ್ಶಾಮಿರವರೇ, ದೇವರಾಜ್ ಅವರೇ, ಪ್ರಶಾಂತ್ ರವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಗ್ರಾಮದ ಎಲ್ಲ ಗ್ರಾಮಸ್ಥರೇ, ಈ ಒಂದು ದೇವಾಲಯದ ಸೇವಾ ಟ್ರಸ್ಟಿನ ಎಲ್ಲ ಮುಖಂಡರುಗಳೇ, ಏನಪ್ಪಾ ಅಂದ್ರೆ ಈ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದಂತೆ ಸುಮಾರು ಹಲವಾರು ವರ್ಷಗಳಿಂದ ನಿಂತೋಗಿತ್ತು ಈ ಒಂದು ದೇವಾಲಯ. ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಈ ಒಂದು ದೇವಾಲಯ ನಡೀತಾ ಇರೋದು. ಈ ದೇವಾಲಯ ನಡಿಬೇಕಾದ್ರೆ ನಮ್ಮ ಪೂಜ್ಯರು, ನನ್ನ ಪೂಜ್ಯರಾದಂಥ ಮುನಿಯ ಮುನಿಯಪ್ಪನ ಹತ್ರ ಹೋದಾಗ ಸುಮಾರು ಎರಡು ಮೂರು ಬಾರಿ ನಾವು ದೇವಾಲಯ ನಿಂತೋಗಿದೆ, ಇದಕ್ಕೆ ಏನಾದ್ರು ಸಹಾಯ ಹಸ್ತ ನೀಡಬೇಕಂತ ನಾವು ಕೇಳಿದಾಗ ಸುಮಾರು ಮೂರು ಬಾರಿ ನಮ್ಮ ಮುನಿಯಪ್ಪಣ್ಣವರು ಈ ಒಂದು ದೇವಾಲಯಕ್ಕೆ ಅವರ ಅಭಿವೃದ್ಧಿ ನಿಧಿಯಲ್ಲಿ ಒಂದು ದೇಣಿಗೆಯನ್ನ ನೀಡಿ ಈ ಒಂದು ದೇವಾಲಯ ನಿರ್ಮಾಣಕ್ಕೆ ಹೆಚ್ಚಿನ ಒಂದು ಸಹಕಾರ ನೀಡಿದ್ದಾರೆ. ನಿಜವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಸಹಕಾರವನ್ನು ನಾವು ನೆನೆಯಲೇಬೇಕು. ಹಾಗೆ ಈ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದ್ರೆ ಹಲವಾರು ದಾನಿಗಳು ಕೊಡುಗೆಯಿಂದ ಈ ಒಂದು ದೇವಾಲಯ ನಿರ್ಮಾಣ ಆಗಿದೆ. ನಿಜವಾಗ್ಲೂ ಈ ಒಂದು ದೇವಾಲಯ ಇವತ್ತು ನೋಡಿದ್ರೆ ಒಂದು ಸುಂದರವಾದ ದೇವಾಲಯ ಆಗಿ ಮೂಡಿ ಬಂದಿದೆ. ಈ ಒಂದು ದೇವಾಲಯ ನಿರ್ಮಾಣ ಆಗ್ಬೇಕಾದ್ರೆ ಎಷ್ಟೋ ಜನರ ಭಕ್ತಾದಿಗಳ ಸಹಾಯ ಹಸ್ತದಿಂದ ಇವತ್ತು ಈ ಒಂದು ದೇವಾಲಯ ನಿಂತಿದೆ. ವಿಶೇಷವಾಗಿ ಇವತ್ತು ಈ ಒಂದು ದೇವಾಲಯ ಚೆನ್ನಾಗಿ ಆಗಿದೆ. ಈ ಒಂದು ಪೂಜಾ ಕೈಂಕರ್ಯಗಳು ನಿನ್ನೆಯಿಂದ ನಡೀತಾ ಇದೆ, ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ. ಮತ್ತೆ ಈ ಒಂದು ಟ್ರಸ್ಟಿನ ಎಲ್ಲಾ ಸದಸ್ಯರುಗಳು, ಈ ಒಂದು ಗ್ರಾಮದ ಎಲ್ಲಾ ಗ್ರಾಮಸ್ಥರುಗಳು ಸೇರಿ ತುಂಬಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮನ್ನು ಕರೆದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತಾಡ.
ಸೇವಾ ಅಭಿವೃದ್ಧಿ ಸಂಸ್ಥೆಯಿಂದ ಯಲ್ಲಮ್ಮ ದೇವಿ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು, ಮಾಜಿ ಮಂತ್ರಿಗಳು ಹಾಗೂ ನಮ್ಮ ವಿ ಮುನಿಯಪ್ಪನವರು, ನಮ್ಮ ಭಕ್ತರಳ್ಳಿ ಗ್ರಾಮದ ಜನಪ್ರಿಯ ಶಾಸಕರು, ಮಾಜಿ ಶಾಸಕರಾದಂತಹ ವಿ ವಿ ಮುನಿಯಪ್ಪನವರು ಬಂದಿದ್ದಾರೆ. ಅವರಿಗೆ ಭಕ್ತರಳ್ಳಿಯ ಎಲ್ಲ ಮುಖಂಡರ ಪರವಾಗಿ, ಕಾರ್ಯಕರ್ತರ ಪರವಾಗಿ ಹಾಗೂ ಯಲ್ಲಮ್ಮ ದೇವಿ ಸಂಸ್ಥೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ, ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಿದ್ದೇನೆ.
ಸ್ವಾಗತ.
ಹಾಗೂ ಇದೇ ಸಮಯದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಜನಪ್ರಿಯ ಜನಪ್ರಸಿದ್ಧಿ ನಾಯಕರಾದಂತಹ ಸಮಾಜ ಸೇವಕರು ಪುಟ್ಟಾಂಜನಪ್ಪನವರು ಬಂದಿದ್ದಾರೆ. ಅವ್ರಿಗೂ ಸಹಿತ ನಮ್ಮ ತಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ಇದೇ ಗ್ರಾಮದ ಹಿರಿಯರಾದಂತಹ ಬಿ ವಿ ಮುನೇಗೌಡಣ್ಣವರು ಬಂದಿದ್ದಾರೆ, ಆಪ್ಕಾಮ್ಸ್ ಮಾಜಿ ಅಧ್ಯಕ್ಷರು, ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸಿದ್ದೇನೆ. ಹಾಗೂ ರೇಷ್ಮೆ ಬೆಳೆಗಾರರ ಸಂಘದ ಅಧ್ಯಕ್ಷರಾದಂತಹ ಅಧ್ಯಕ್ಷರು ಹಾಗೂ ಗ್ರಾಮದ ಯುವ ಮುಖಂಡರಾದಂತಹ ಚಿದಾನಂದಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹಿತ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ಇದೇ ಗ್ರಾಮದ.